ಇವತ್ತಿನ ಪತ್ರಿಕಾಗೋಷ್ಠಿಯೊಳಗಡೆ ನಾನು ಕಾಡಶೆಟ್ಟಿಹಳ್ಳಿ ಸತೀಶ್, ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ಸದಸ್ಯರ ಮಹಾಒಕ್ಕೂಟದ ರಾಜ್ಯಾಧ್ಯಕ್ಷ. ನನ್ನ ಜೊತೆ ಚಲಪತಿ ಅವರು, ಅವರು ಕೋಲಾರ ಜಿಲ್ಲೆಯ ಗ್ರಾಮ ಪಂಚಾಯತಿ ಸದಸ್ಯರಿದ್ದಾರೆ, ಅವರು ಪ್ರಧಾನ ಕಾರ್ಯದರ್ಶಿಗಳಿದ್ದಾರೆ. ನಮ್ಮ ಪಂಪಯ್ಯನವರು ಉಪಾಧ್ಯಕ್ಷರು, ಅವರು ಬಳ್ಳಾರಿ ಜಿಲ್ಲೆಯಿಂದ ಬಂದಿದ್ದಾರೆ. ನಮ್ಮ ಹೇಮಾ ಮಂಜುನಾಥ್ ಮೇಡಮ್ ಅವರು ನಮ್ಮ ಖಜಾಂಚಿಗಳು, ಅವರು ಬಳ್ಳಾರಿ ಜಿಲ್ಲೆಯಿಂದ ಬಂದಿದ್ದಾರೆ. ನಾವು ಇವತ್ತು ಬಹಳ ಪ್ರಮುಖವಾಗಿ ನಾವು ಈ ಪತ್ರಿಕಾಗೋಷ್ಠಿ ಮಾಡ್ತಿರೋ ಉದ್ದೇಶ ಏನು ಅಂದ್ರೆ, ಕರ್ನಾಟಕ ಸರ್ಕಾರ ಮಹಾತ್ಮ ಗಾಂಧೀಜಿಯವರು ನೂರು ವರ್ಷಗಳ ಹಿಂದೆ ಬೆಳಗಾವಿಯಲ್ಲಿ ನಡೆದಂಥ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿ, ಅವರು ವಹಿಸಿದ ಒಂದೇ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ರು. ಆ ನೆನಪಿಗೆ ಕರ್ನಾಟಕ ಸರ್ಕಾರ ಜೈ ಬಾಪು, ಜೈ ಭೀಮ್ ಹಾಗೂ ಜೈ ಸಂವಿಧಾನ ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಗಾಂಧಿ ಭಾರತ ಹೆಸರಲ್ಲಿ ಇಡೀ ವರ್ಷ ಗಾಂಧೀಜಿಯವರ ಕನಸುಗಳೇನಿತ್ತು, ಗಾಂಧೀಜಿ ಗಾಂಧೀಜಿಯವರ ತತ್ವ ಆದರ್ಶಗಳೇನಿತ್ತು, ಅವುಗಳನ್ನ ಕರ್ನಾಟಕ ರಾಜ್ಯದಲ್ಲಿ ಅನುಷ್ಠಾನ ಮಾಡಬೇಕು ಅನ್ನುವಂಥ ಒಂದು ಸಂಕಲ್ಪದೊಂದಿಗೆ ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದೆ. ಆ ನಿಟ್ಟಿನೊಳಗಡೆ ನಾವು ರಾಜ್ಯ ಸರ್ಕಾರವನ್ನ ಅವರ ಸರ್ಕಾರದ ನಡಾವಳಿಗಳಲ್ಲಿ ಒಂದು ಪ್ರಮುಖವಾದ ನಡಾವಳಿ ಇದೆ, ಮೂವತ್ತಾರನೇದು ಏನಂತಂದ್ರೆ, ನಾವು ಗಾಂಧಿ ಕನಸಿನ ಗ್ರಾಮ ಸ್ವರಾಜ್ಯವನ್ನು ನನಸು ಮಾಡ್ತೇವೆ ಅಂತ ಹೇಳಿ. ಆದ್ರೆ ವಿಪರ್ಯಾಸ, ಇವತ್ತು ಗಾಂಧೀಜಿ ಏನು ಪಂಚಾಯತ್ ರಾಜ್ ವ್ಯವಸ್ಥೆ ಮೂಲಕ ನಾನು ಈ ದೇಶದ ಕಟ್ಟಕಡೆಯ ಮನುಷ್ಯನಿಗೆ ಮನುಷ್ಯನನ್ನ ಈ ದೇಶದ ಪ್ರಭುವನ್ನಾಗಿ ಮಾಡ್ತೇನೆ ಅಂತ ಹೇಳಿ ಘೋಷಣೆ ಮಾಡಿ, ಅದಕ್ಕಾಗಿ ಭಾರತದಲ್ಲಿ, ಸ್ವತಂತ್ರ ಭಾರತದಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನ ಜಾರಿಗೆ ತರಬೇಕು, ಜನರ ಹತ್ತಿರದಲ್ಲಿ ಜನರೇ ತಮ್ಮ ಹಳ್ಳಿಗಳನ್ನು ಅಭಿವೃದ್ಧಿ ಮಾಡಿಕೊಳ್ಳಿಕ್ಕೆ ಬೇಕಾದಂತ ಒಂದು ಆಡಳಿತ ವ್ಯವಸ್ಥೆ ಇರಬೇಕು ಅಂತ ಹೇಳಿ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನ ಸ್ಥಾಪನೆ ಮಾಡಲಿಕ್ಕೆ ಒತ್ತಾಯ ಮಾಡಿದ್ರು. ಹಾಗಾಗಿ ಸಂವಿಧಾನದ ಸೆಕ್ಷನ್ ಫಾರ್ಟಿ ಒಳಗಡೆ ರಾಜ್ಯ ನಿರ್ದೇಶಕ ತತ್ವಗಳಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆನ ಎಲ್ಲ ರಾಜ್ಯಗಳು ಜಾರಿಗೆ ತರಬೇಕು, ಅವು ಸ್ಥಳೀಯ ಸರ್ಕಾರಗಳಾಗಿ ಕೆಲಸ ಮಾಡುವಂತ ಎಲ್ಲ ವಾತಾವರಣವನ್ನು, ಅಧಿಕಾರ, ಹಣ ಮತ್ತು ಮಾನವ ಸಂಪನ್ಮೂಲವನ್ನು ವರ್ಗಾವಣೆ ಮಾಡಬೇಕು ಅಂತ ಹೇಳಿ ಮಾಡಿದ್ರು. ಮುಂದೆ ಅದನ್ನ ಜವಾಹರ್ಲಾಲ್ ನೆಹರೂರವರು ಸಾವಿರದ ಒಂಬೈನೂರ ಐವತ್ತೊಂಬತ್ತು ಅಕ್ಟೋಬರ್ ಎರಡರಲ್ಲಿ ಮೊದಲನೇ ಪಂಚಾಯಿತಿಯನ್ನ ರಾಜಸ್ಥಾನದ ನಾಗೂರ್ನಲ್ಲಿ ಉದ್ಘಾಟನೆ ಮಾಡ್ತಾ ಹೇಳ್ತಾರೆ, ನಾವು ಪಂಚಾಯತ್ ರಾಜ್ ವ್ಯವಸ್ಥೆಯನ್ನ ಇವತ್ತು ಉದ್ಘಾಟನೆ ಮಾಡೋದ್ರ ಮೂಲಕ ಈ ದೇಶದ ಪ್ರಜಾಪ್ರಭುತ್ವಕ್ಕೆ ಭದ್ರವಾದ ಬುನಾದಿಯನ್ನ ನಾವು ಹಾಕ್ತಿದ್ದೇವೆ ಅಂತ. ಅನೇಕ ಏಳು ಬೀಳುಗಳೊಂದಿಗೆ ಬೆಳೆದಂತ ಪಂಚಾಯತ್ ರಾಜ್ ವ್ಯವಸ್ಥೆ, ಅದರಲ್ಲೂ ಕರ್ನಾಟಕದಲ್ಲಿ ಬಹಳ ಪ್ರಮುಖವಾಗಿ ರಾಮಕೃಷ್ಣ ಹೆಗಡೆಯವರು ಏನು ಮುಖ್ಯಮಂತ್ರಿಗಳಾದರು, ಅಬ್ದುಲ್ ನಜೀರ್ ಸಾಬ್ರವರು ಏನು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರಾದರು, ಅಂತ ಸಂದರ್ಭದಲ್ಲಿ ಭಾರತದಲ್ಲಿ ಅತ್ಯಂತ ಉತ್ತುಂಗ ಸ್ಥಿತಿಗೆ ಹೋಯ್ತದು. ಏನು ಗಾಂಧೀಜಿಯವರು ಕನಸು ಕಂಡಿದ್ರು, ಜನರ ಕೈಗೆ ಅಧಿಕಾರ ಕೊಡಬೇಕು ಅಂತ, ಆ ಜನಾಧಿಕಾರವನ್ನ ಅವತ್ತಿನ ಸರ್ಕಾರ ಕೊಟ್ಟಿತ್ತು. ಅದನ್ನ ನೋಡದಂತ ಒಂದು ವಿರೋಧ ಪಕ್ಷ ಮಾಡಿದ ಪ್ರಯೋಗವನ್ನ ನೋಡದಂತ ಅಂದಿನ ಪ್ರಧಾನಿಗಳಾದಂತ ರಾಜೀವ್ ಗಾಂಧಿ ಅವರು ಅದನ್ನ ಇಡೀ ದೇಶಾದ್ಯಂತ ಪರಿಣಾಮಕಾರಿಯಾಗಿ ಜಾರಿಗೆ ತರಬೇಕು ಅಂತ ಹೇಳಿ ರಾಜ್ಯ ನಿರ್ದೇಶಕ ತತ್ವಗಳಿದ್ದಂಥ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನ ಅವರು ಅರವತ್ನಾಲ್ಕನೇ ತಿದ್ದುಪಡಿ ಮೂಲಕ ಸಂವಿಧಾನದ ಅಧಿಕೃತ ಭಾಗವನ್ನಾಗಿ ಮಾಡೋ ಪ್ರಯತ್ನವನ್ನು ಮಾಡಿದ್ರು. ಆದರೆ ಮುಂದೆ ಅವರು ನಂತರದಲ್ಲಿ ಅವರು ಅಕಾಲಕ ಮರಣಕ್ಕೆ ತುತ್ತಾಗ್ತಾರೆ. ಅದಾದ್ಮೇಲೆ ಪಿ ವಿ ನರಸಿಂಹರಾವ್ ಅವರು ಎಪ್ಪತ್ಮೂರು ಎಪ್ಪತ್ನಾಲ್ಕನೇ ತಿದ್ದುಪಡಿಯ ಮೂಲಕ ಈ ದೇಶದಲ್ಲಿ ಪಂಚಾಯತ್ ರಾಜ್ ಸಂಸ್ಥೆಗಳನ್ನ ಸಂವಿಧಾನದ ಭಾಗ ಮಾಡ್ತಾರೆ. ಮುಂದೆ ಎರಡ್ ಸಾವಿರದ ಹದಿನಾರರಲ್ಲಿ ಹಿಂದಿನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ ಸರ್ಕಾರ ಏನಿತ್ತು ಹಿಂದೆ, ಅವಾಗ ಎಚ್ ಕೆ ಪಾಟೀಲ್ ಅವರ ನೇತೃತ್ವದಲ್ಲಿ ಕೆ ಆರ್ ರಮೇಶ್ ಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಮಾಡಿ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನ ಕರ್ನಾಟಕದಲ್ಲಿ ಅತ್ಯಂತ ಪರಿಣಾಮಕಾರಿಯಾಗಿ ಜಾರಿಗೆ ತರಬೇಕು, ಅದರಲ್ಲಿ ಗಾಂಧಿ ಕನಸಿನ ಗ್ರಾಮ ಸ್ವರಾಜ್ಯವನ್ನ ಗ್ರಾಮ ಕರ್ನಾಟಕದ ನೆಲದಲ್ಲಿ ಅನುಷ್ಠಾನ ಮಾಡಬೇಕು ಅನ್ನೋ ಕಾರಣಕ್ಕೆ ಆಮೂಲಾಗ್ರ ಬದಲಾವಣೆಯೊಂದಿಗೆ ಕರ್ನಾಟಕ ಪಂಚಾಯತ್ ರಾಜ್ ಅಧಿನಿಯಮ ಅಂತಕ್ಕಂಥ ಕಾಯ್ದೆಯನ್ನ ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಅಧಿನಿಯಮ ಅಂತ ಮಾಡ್ತಾರೆ. ಇಡೀ ಭಾರತದಲ್ಲಿ ಯಾವುದೇ ರಾಜ್ಯದ ಅಧಿನಿಯಮಗಳಿಗೆ ಗ್ರಾಮ ಸ್ವರಾಜ್ ಅಂತ ಹೆಸರಿಲ್ಲ, ಕರ್ನಾಟಕಕ್ಕೆ ಮಾತ್ರ ಇದೆ. ಅಂದ್ರೆ ಗಾಂಧಿ ಕನಸಿನ ಗ್ರಾಮ ಸ್ವರಾಜ್ಯ ಅಂತ ಏನಿತ್ತು, ಸ್ವಾವಲಂಬಿ ಗ್ರಾಮಗಳನ್ನು ಮಾಡಬೇಕು, ಹಳ್ಳಿಯ ಜನ ನಮ್ಮೂರಿನ ತಮ್ಮೂರಿನ ಅಭಿವೃದ್ಧಿಯನ್ನ ತಾವೇ ಮಾಡ್ಕೊಳ್ಬೇಕು, ಅದಕ್ಕೊಂದಲ್ಲಿ ಒಂದು ಆಡಳಿತ ವ್ಯವಸ್ಥೆ ಇರಬೇಕು ಅಂತ ಹೇಳಿ ಪಂಚಾಯತ್ ರಾಜ್ ವ್ಯವಸ್ಥೆ ಏನು ತಂದಿದ್ರು, ಅದನ್ನ ಅಧಿಕೃತವಾಗಿ ಪರಿಣಾಮಕಾರಿಯಾಗಿ ಯಶಸ್ವಿ ಆಗ್ತಿರೋದಕ್ಕೆ ಕಾಯ್ದೆ ತರ್ತಾರೆ. ಆದ್ರೆ ತದನಂತರದಲ್ಲಿ ಆ ಕಾಯ್ದೆ ಕಾಯ್ದೆ ಹಾಗೆ ಉಳಿದ್ಬಿಟ್ಟಿದೆ, ಅನುಷ್ಠಾನ ಆಗ್ತಾ ಇಲ್ಲ, ಕೇವಲ ಅದು ಪುಸ್ತಕದ ಅಲ್ಲಿ ಮಾತ್ರ ಉಳ್ಕೊಂಡಿದೆ. ನಾವು ಅನೇಕ ಹೋರಾಟಗಳ ಮೂಲಕ, ಅನೇಕ ಬೇಡಿಕೆಗಳು ನೀಡೋದ್ರ ಮೂಲಕ, ಮಂತ್ರಿಗಳ ಜೊತೆ ಸರ್ಕಾರದ ಜೊತೆ ಚರ್ಚೆ ಮಾಡೋದ್ರ ಮೂಲಕ ನಮ್ಮ ಒಕ್ಕೂಟ ಈ ಪಂಚಾಯತ್ ರಾಜ್ ಕಾಯ್ದೆಯನ್ನು ನೀವು ಅಧಿಕೃತವಾಗಿ ಸಂಪೂರ್ಣವಾಗಿ ಪರಿಣಾಮಕಾರಿಯಾಗಿ ಜಾರಿಗೆ ತರಬೇಕು. ಗ್ರಾಮ ಪಂಚಾಯಿತಿಗಳು ಸ್ಥಳೀಯ ಸ್ವಯಂ ಸರ್ಕಾರ, ಲೋಕಲ್ ಸೆಲ್ಫ್ ಗೌರ್ಮೆಂಟ್ಸ್ ಆಗಿ ಕೆಲಸ ಮಾಡೋದಕ್ಕೆ ಬೇಕಾದಂತ ಎಲ್ಲ ಏನು ಕಾನೂನಿದೆ, ಆ ಕಾನೂನನ್ನ ಅಧಿಕೃತವಾಗಿ ಜಾರಿಗೆ ತರಬೇಕಾದಂತ ನಿಯಮಗಳನ್ನ ರಚನೆ ಮಾಡಬೇಕು. ನಿಯಮಗಳು ಜಾರಿ ಆಗದಲ್ಲೇ ಹೋದ್ರೆ ಕಾನೂನುಗಳನ್ನ ಅಧಿಕೃತವಾಗಿ ಜಾರಿ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ರಚನೆ ಮಾಡಬೇಕು ಅಂತ ಹೇಳಿ ನಾವು ಹೋರಾಟಗಳನ್ನ ಮಾಡ್ತಾನೆ ಬಂದಿದ್ವಿ. ಆದ್ರೆ ಇಲ್ಲಿವರೆಗೂ ಸರ್ಕಾರ ಆ ನಿಟ್ಟಿನಲ್ಲಿ ಬಯಸಿದ ವೇಗದಲ್ಲಿ ಕೆಲಸ ಮಾಡ್ತಿಲ್ಲ. ಈಗಾಗಲೇ ಹದಿನಾರರಿಂದ ಇವತ್ತಲ್ಲ ಇಪ್ಪತ್ನಾಲ್ಕಕ್ಕೆ ಬಂದಿದ್ದೇವೆ. ಇನ್ನೂ ಆ ಕಾಯ್ದೆ ಸಂಪೂರ್ಣವಾಗಿ ಅನುಷ್ಠಾನಗೊಳ್ಳೋದ್ರಲ್ಲಿ ಕರ್ನಾಟಕದಲ್ಲಿ ನಾವು ಸರ್ಕಾರಗಳು ಸೋತಿದ್ದಾವೆ. ಹಾಗಾಗಿ ನಾವು ಅದನ್ನ ಕನ್ ಗಾಂಧಿ ಏನು ನೀವು ಗಾಂಧೀಜಿಯವರ ಭಾಷಣದ ಅಥವಾ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯ ಶತಮಾನೋತ್ಸವವನ್ನು ನೀವು ಜೈ ಬಾಪು, ಜೈ ಭೀಮ್ ಮತ್ತು ಸವಿ ಸಂವಿಧಾನ ಅಂತ ಹೇಳಿ ನೀವು ಆಚರಣೆ ಮಾಡ್ತಿದ್ದೀರಿ. ಈ ಸಂದರ್ಭದಲ್ಲಿ ನಾವು ಸರ್ಕಾರವನ್ನು ಒತ್ತಾಯ ಮಾಡ್ತೇವೆ, ಮೊದಲಿಗೆ ನೀವು ಜೈ ಬಾಪು ಅಂತ ಹೇಳಿರೋದ್ರಿಂದ ಬಾಪುವಿನ ಕನಸಿನ ಗ್ರಾಮ ಸ್ವರಾಜ್ಯವನ್ನ ಸಂಪೂರ್ಣವಾಗಿ ಕರ್ನಾಟಕದಲ್ಲಿ ಜಾರಿಗೆ ತರಬೇಕು.